ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಶ್ರೀ ಸಾಯಿ ಚೈತನ್ಯ ಮಂಡಳಿಯಿಂದ ಡಾಕ್ಟರ್ ಶೋಭಾ ನಾಯ್ಡು ಅಧ್ಯಕ್ಷತೆಯಲ್ಲಿ ಜನಸ್ನೇಹಿ ನಿರಾಶ್ರಿತ ಆಶ್ರಮಕ್ಕೆ ಅವರ ಆರೋಗ್ಯ ಪರಿಶೀಲನೆಗೋಸ್ಕರ ಬಂದಿದ್ವಿ. ನೋಡ್ತಿರ್ಬೋದು ನೀವು, ಡಾಕ್ಟರ್ ಶೋಭಾ ನಾಯ್ಡು ಆಶ್ರಮದಲ್ಲಿರುವ ಎಲ್ಲರಿಗೂ ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಸಹ ಕೆಲವೊಂದು ಟೆಸ್ಟ್ಗಳು ಮಾಡ್ತಾ ಇದ್ದೀವಿ. ಯೋಗೇಶ್ ಅಣ್ಣನವರು ಸಮಾಜ ಸೇವೆ ಮತ್ತು ಈ ಆಶ್ರಮದ ಬಗ್ಗೆ ಒಂದೆರಡು ಮಾತಾಡ್ತಾರೆ, ಕೇಳೋಣ ಬನ್ನಿ. ತುಂಬಾ ಅದ್ಭುತ.
ಮಾಡ್ತಾ ಇದೀವಿ ಅಂದ್ರೆ ಮಾನವೀಯತೆ, ಮನುಷ್ಯತ್ವದ ದೃಷ್ಟಿಯಿಂದ ಈ ಕೆಲಸವನ್ನ ಮಾಡ್ತಾ ಇದೀವಿ. ಎಲ್ಲ ಕೆಲಸದಲ್ಲೂ ಕೆಲಸ ಸೇರ್ಕೊಂಡಾಗ ರಜೆ ಇದ್ದೇ ಇರುತ್ತೆ. ಭಾನುವಾರ ರಜೆ ಇರುತ್ತೆ, ಶನಿವಾರ ರಜೆ ಇರುತ್ತೆ, ಗೌರ್ಮೆಂಟ್ ಕೆಲಸ ಮಾಡೋರ್ಗೆ ಒಂಥರ ರಜೆ ಇರುತ್ತೆ. ಸೊ ನಿಜವಾಗ್ಲೂ ಕೆಲಸನೇ ಇಲ್ದಿರ್ತಕ್ಕಂಥ ಒಂದು ಕೆಲಸ ಅಂದ್ರೆ ಸಮಾಜ ಸೇವೆ. ವರ್ಷದಲ್ಲಿ 365 ದಿನಾನೂ ಕೂಡ ನಾವು ಈ ಸೇವೆಯನ್ನ ಸಲ್ಲಿಸಲೇಬೇಕು, ಆ ಆಶ್ರಮದ ಬಾಗಿಲನ್ನ ತೆಗ್ದಿರ್ಲೇಬೇಕು. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಗುರಿ ಒಂದೇ, ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಬೀದಿಯಲ್ಲಿ ಯಾರು ನನಗೆ ಯಾರೂ ಇಲ್ಲ ಅಂತ ಸಾಯಬಾರ್ದು. ಯಾರು ಇಲ್ದವ್ರಿಗೆ ನಾವಿದೀವಿ ಅಂತ ನಾವು ಅವ್ರಿಗೊಂದು ಭರವಸೆ ಮೂಡ್ಸೋಣ. ಕೊನೆ ಪಕ್ಷ ಮನೆಯವ್ರ ಕೈ ಬಿಟ್ರು ನಾವು ಕೈ ಬಿಡ್ದಂಗೆ ಆ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ನೋಡ್ಕೊಳ್ಳೋಣ. Thank you so much. ನಮಸ್ಕಾರ.
ಅಣ್ಣ, ತುಂಬಾ ಅದ್ಭುತವಾದ ಮಾತು. ಸಮಾಜ ಸೇವೆ ಅನ್ನೋ ಮನೋಭಾವ ಎಲ್ಲರಿಗೂ ಒಲಿಯಲ್ಲ, ಅದು ಕೆಲವರಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅಂಥದ್ರಲ್ಲಿ ಯೋಗೇಶ್ ಅಣ್ಣನವರು ಒಬ್ರು. ಅಣ್ಣ, ನಿಮಗೆ ಭಗವಂತ ಒಳ್ಳೇದು ಮಾಡಲಿ, ನಿಮ್ಮ ಕನಸುಗಳೆಲ್ಲ ನನಸಾಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀವಿ. ಇಡೀ ಕರ್ನಾಟಕ ಜನತೆಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಈ ಅಸಹಾಯಕತೆ, ನಿರ್ಗತಿಕತೆ, ಬುದ್ಧಿಮಾಂದ್ಯ ಇವೆಲ್ಲವೂ ಕೆಲವೊಂದು ಪರಿಸ್ಥಿತಿಯಲ್ಲಿ ಎಲ್ಲವೂ ಸಹ ಎದುರಿಸಲೇಬೇಕು. ಒಟ್ಟಿನಲ್ಲಿ ಎಲ್ಲರೂ ಸಹ ಒಂದೊಂದು ಥರ ಕಷ್ಟ ಎದುರಿಸಲೇಬೇಕಾಗುತ್ತೆ. ಆಗಲೇ ಜೀವನಕ್ಕೊಂದು ಬೆಲೆ. ಎಲ್ಲರಿಗೂ ಭಗವಂತ ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ, ಸಹಾಯ ಮಾಡೋ ಮನೋಭಾವ ಇರೋರು ಯಾರು ಬೇಕಾದರೂ ಬಂದು ನಿಮ್ಮ ಕೈಲಾದ ಸಹಾಯ ಈ ಜನಶ್ರೇಯಿ ಆಶ್ರಮಕ್ಕೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಾಗಿ ಈ ಒಂದು ಗ್ರೂಪ್ ಫೋಟೋ ಮುಖಾಂತರ ಇವತ್ತಿನ ನಮ್ಮ ಈ ಕಾರ್ಯವನ್ನು ಕೊನೆಗೊಳಿಸ್ತಾ ಇದ್ದೀವಿ. ಈ ವಿಡಿಯೋ ಮತ್ತು ನಮ್ಮ ಕಾರ್ಯ ಇಷ್ಟ ಆದರೆ ಶೇರ್, ಲೈಕ್ ಅಂಡ್ ಫಾಲೋ ಮಾಡಿ. Thank you.